Darshan ಗ್ಯಾಂಗ್ನಿಂದ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ. ಕೊಲೆ ರಹಸ್ಯದ ಒಂದೊಂದೇ ವಿಚಾರಗಳು ಈಗ ಬಯಲಿಗೆ ಬರ್ತಾ ಇದ್ದಾವೆ. ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಬಳಿಕ ದರ್ಶನ್ ಹೋಗಿದ್ದೆಲ್ಲಿಗೆ ಅನ್ನುವ ವಿಚಾರ ಈಗ ಆಚೆ ಬಂದಂತೆ ಕಾಣಿಸ್ತಾ ಇದೆ. renukaswamy ಹತ್ಯೆ ಬಳಿಕ ಪಾರ್ಟಿಗೆ ಸೇರ್ಕೊಂಡಿತ್ತ ಡಿ ಗ್ಯಾಂಗ್ ಅಂತ ಹೇಳಿ renukaswamy ಸಾಯೋಕ್ಕೂ ಮುನ್ನವೇ ಮನೆಗೆ ಹೋಗಿದ್ರ ದರ್ಶನ್? renukaswamy ಹಲ್ಲೆ ಬಳಿಕ ನಡೆದ ಸೀನ್ ಘಟನೆ ಏನು? ಇದು ಬಹಳ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ. ಯಾಕೆಂತ ಹೇಳಿದ್ರೆ ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ತಂದು ಆತನಿಗೆ ಕೊಡಬಾರದ ಚಿತ್ರಹಿಂಸೆಯನ್ನ ಕೊಡಲಾಗಿತ್ತು. ಚಿತ್ರಹಿಂಸೆಯ ಬಳಿಕ ದರ್ಶನ್ ನಡೆದಿದ್ದೆಲ್ಲಿಗೆ, ಹೋಗಿದ್ದೆಲ್ಲಿಗೆ, ಆಗಿದ್ದೇನವತ್ತು ಎಲ್ಲ ವಿಚಾರಗಳು ಕೂಡ ತನಿಖೆಯಿಂದ ಆಚೆ ಬರ್ತಾ ಇದ್ದಾವೆ. ಅಂದ್ರೆ renukaswamy ಕೊನೆ ಉಸಿರು ಎಳೆಯುವ ಮುನ್ನವೇ ದರ್ಶನ್ ಮನೆಗೆ ತೆರಳಿ ಬಿಟ್ಟಿದ್ರ ಎನ್ನುವ ಪ್ರಶ್ನೆ ಕೂಡ ಇದೀಗ ಹುಟ್ಟುತ್ತಾ ಇದೆ. ಹತ್ಯೆ ದಿನ ಆಗಿದ್ದೇನು ಅನ್ನೋದನ್ನ ಸೀನ್ ಟು ಸೀನ್ ನಮ್ಗೆ ನಾವು ವಿವರಿಸ್ತಾ ಇದ್ದೀವಿ. ಫಸ್ಟ್ ಶೆಡ್ಗೆ ಬಂದಿದ್ದಂಥ ದರ್ಶನ್ ಹಲ್ಲೆ ಮಾಡಿದ ಬಳಿಕ ಸೀದಾ ಆರ್ ಆರ್ ನಗರದ ಮನೆಗೆ ವಾಪಸ್ಸಾಗಿದ್ರಾ ಎನ್ನುವ ಕ್ವಶನ್ ಮಾರ್ಕ್ ಇದೆ. ಹಲ್ಲೆಯ ಬಳಿಕ ವಿನಯ್ ಮತ್ತು ಟೀಮ್ಗೆ ಪಾರ್ಟಿಗೆ ಕೊಟ್ಟಿರುವಂತ ಆರೋಪ, ಅಂದ್ರೆ ಆ ಇಡೀ ಟೀಮ್ ಪಾರ್ಟಿಗೆ ಹೋಗಿತ್ತು ಅನ್ನುವ ಆರೋಪ ಇದೆ. ಬಳಿಕ ಪಟ್ಟಣಗೆರೆಯ ಶೆಡ್ನಲ್ಲಿದ್ದವರಿಂದ ವಿನಯ್ಗೆ ಮತ್ತೊಮ್ಮೆ ಫೋನ್ ಮಾಡಲಾಗಿತ್ತು. ಸರ್, ನೀವು ಹಲ್ಲೆ ಮಾಡಿದ್ದ ವ್ಯಕ್ತಿ ಸತ್ತೋಗ್ಬಿಟ್ಟಿದ್ದಾನೆ ಸರ್, ಬೇಗ ಬನ್ನಿ ಅಂತ ಕರೆ ಹೋಗಿದೆ. ಆಗ ಪಾರ್ಟಿಯಿಂದ ನೇರವಾಗಿ ಶೆಡ್ಗೆ ಬಂದಿದ್ರು ವಿನಯ್ ಅಂಡ್ ಟೀಮ್. renukaswamy ಮೃತಪಟ್ಟಿದ್ದು ನೋಡಿ ಒಂದು ಕ್ಷಣ ಇಡೀ ಗ್ಯಾಂಗ್ ಶಾಕ್ ಹೋಗಿದೆ. ಆಗಬಾರ್ದಾಗೋಗಿದೆ, ನಡೆಯಬಾರ್ದು ನಡೆದು ಹೋಗಿದೆ, ಅಯ್ಯೋ ಏನಾಯ್ತಪ್ಪ ಅಂತ ಇಡೀ ಗ್ಯಾಂಗ್ಗೆ ಶಾಕ್ ಎದುರಾಗಿದೆ. ಆಗ ಮಧ್ಯರಾತ್ರಿ ನೇರವಾಗಿ ದರ್ಶನ್ ಮನೆಗೆ ಹೋಗಿತ್ತು ವಿನಯ್ ಅಂಡ್ ಗ್ಯಾಂಗ್. ಆಗ ಮನೆಯಲ್ಲಿದ್ದ ದರ್ಶನ್ಗೆ renukaswamy ಸತ್ತು ಹೋಗಿದ್ದಾನೆ ಅಂತ ಹೇಳಿದ್ರು. ಆಗ ಏನ್ ಹೇಳ್ತಾ ಇದ್ದೀರಿ ಅಂತ ಹೇಳಿ ದರ್ಶನ್ ಕೂಡ ಕೂಗಾಡಿದ್ರಂತೆ. ಆಗ ಬಾಸ್ ನಾವೇನೂ ಆಗಲ್ಲ, ನಾವು ನೋಡ್ಕತ್ತೀವಿ ಅಂದಿದ್ರಂತೆ ಎಲ್ಲ ಆರೋಪಿಗಳು. ಆ ಬಳಿಕ ಶೆಡ್ಗೆ ಶೆಡ್ ಬಳಿ ಹೋಗದೆ ಮನೆಯಲ್ಲೇ ಉಳಿದುಕೊಂಡಿದ್ರಂತೆ ದರ್ಶನ್. ವಿನಯ್, ಪ್ರದೋಷ್ ಸೇರಿದಂತೆ ಉಳಿದ ಆರೋಪಿಗಳು ಶೆಡ್ಗೆ ಹೋಗಿ ಬಾಡಿಯನ್ನ ವಿಲೇವಾರಿ ಮಾಡಿದ್ದಾರೆ. ವಾಟ್ಸಪ್ ಕರೆಗಳ ಮೂಲಕ ಮೃತದೇಹಗಳ ವಿಲೇವಾರಿ, ಶರಣಾಗತಿ ಮತ್ತು ಹಣಕಾಸಿನ ವಿಚಾರ ಚರ್ಚೆ ಮಾಡಿದ್ದಾರೆ. ಬೆಳಿಗ್ಗೆ ಪತ್ನಿ ಮನೆಯಲ್ಲಿ ಹೋಮ ಮುಗಿಸಿ, ಪೂಜೆ ಮುಗಿಸಿ ಆ ನಂತರದಲ್ಲಿ ದರ್ಶನ್ ಮೈಸೂರಿಗೆ ಪ್ರಯಾಣವನ್ನು ಬೆಳೆಸಿತು. ಶೂಟಿಂಗ್ ಅಂತ ಹೇಳಿ ಹೋಟೆಲ್ನಲ್ಲಿ ಉಳಿದುಕೊಂಡು ನಾಗರಾಜ್ ಮೂಲಕ ಮಾಹಿತಿಯನ್ನ ದರ್ಶನ್ ಪಡೆದುಕೊಳ್ತಾ ಇದ್ರು. ಡೆಡ್ ಬಾಡಿ ವಿಲೇವಾರಿ ಆಯ್ತಾ, ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ, ನನ್ನ ಹೆಸರು ತಳಕೆ ಹಾಕಿಕೊಳ್ಳದಂತೆ ಸೇಫ್ ಆಗಿ ಎಲ್ಲವನ್ನು ಮುಗಿಸ್ಬಿಡ್ಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ಮಾತಾಡ್ತಾ ಆ ಕನೆಕ್ಷನ್, ಆ ನೆಟ್ವರ್ಕಲ್ಲಿ ಇದ್ದಿದ್ದು ದರ್ಶನ್.